ಓಮ್ನಿ ಕಾರು ಮರಕ್ಕೆ ಡಿಕ್ಕಿಯಾಗಿ ತುಳು ಚಿತ್ರರಂಗದ ಯುವ ನಿರ್ದೇಶಕ ಸಾವಿಗೀಡಾದ ಘಟನೆ ಮೂಡುಬಿದ್ರೆಯ ಶಿರ್ತಾಡಿಯಲ್ಲಿ ನಡೆದಿದೆ. ಇನ್ನು ಕೋಸ್ಟಲ್ ವುಡ್ನ ಯುವ ನಿರ್ದೇಶಕ ಹ್ಯಾರಿಸ್ ಹೌದಾಲ್ ಮೃತಪಟ್ಟ ಯುವಕನಾಗಿದ್ದಾನೆ. ಮೂಡುಬಿದ್ರೆಯಿಂದ ಶಿರ್ತಾಡಿ ಕಡೆಗೆ ಪ್ರಯಾಣಿಸುತ್ತಿದ್ದ ಸಂದರ್ಭ ಅಪಘಾತ ನಡೆದಿದೆ. ಈತನ ಆಟಿಡೊಂಜಿ ದಿನ ಚಿತ್ರದ ಶೂಟಿಂಗ್ ನಡೆಯುತ್ತಿತ್ತು. ಕಳೆದ 3 ದಿನಗಳಿಂದ ನಿದ್ದೆ ಇಲ್ಲದಿದ್ದರಿಂದ ಮಂಪರ್ನಲ್ಲಿ ಕಾರು ಚಲಾಯಿಸಿದ್ದ ಕಾರಣ ನಿದ್ದೆಗಣ್ಣಿನಲ್ಲಿ ಮರಕ್ಕೆ ಕಾರನ್ನ ಗುದ್ದಿದ್ದಾನೆ. ಇನ್ನು ಆಟಿಡೊಂಜಿ ದಿನ ಚಿತ್ರದ ಇನ್ನು ಶೂಟಿಂಗ್ ಬಾಕಿ ಇರುವಂತೆ ಯುವ ನಿರ್ದೇಶಕ ಸಾವಿಗೀಡಾಗಿರೋದು ದುರದೃಷ್ಟಕರ ಘಟನೆಯಾಗಿದೆ. ಈ ಘಟನೆ ಕುರಿತು ಮೂಡುಬಿದ್ರೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ತುಳು ಚಿತ್ರರಂಗದ ಖ್ಯಾತ ನಟ ಹಾಗೆ ನಿರ್ದೇಶಕರಾದಂತಹ ವಿಜಯ್ ಕುಮಾರ್ ಕೊಡಿಯಲ್ ಬೈಲಿದ್ದಾರೆ. ನಮಸ್ತೆ ಸರ್.
ನಮಸ್ತೆ ನಮಸ್ತೆ, ಹೇಳಿ.
ನಮಸ್ತೆ ಸರ್, ಇದು ಏನೀಗ ಒಂದು ಘಟನೆ ನಡೆದಿದೆ, ಯುವ ನಿರ್ದೇಶಕ ಹ್ಯಾರಿಸ್ ಹೌದಾಲ್ ಇವತ್ತು ನಮ್ಮ ಜೊತೆ ಇಲ್ಲ. ಈ ಒಂದು ಘಟನೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಹೌದು, ವಿಷಾದ ವ್ಯಕ್ತಪಡಿಸ್ತೇನೆ ನಾನು. ಯಾಕೆ ಹೇಳಿದ್ರೆ ಇತ್ತೀಚೆಗೆ ಅವರು ಸಿನಿಮಾ ಆರಂಭ ಮಾಡಿದ್ರು,
ಹೌದು.
ಆಟಿಡೊಂಜಿ ದಿನ ಅಂತ ಹೇಳಿ. ಒಂದು 3 ದಿವಸ ಚಿತ್ರೀಕರಣ ಬಾಕಿ ಇದೆ, ಅಷ್ಟರಲ್ಲೇ ಇಂಥ ಒಂದು ಅನಾಹುತ ನಡೆದೋಯ್ತು.
ಹ್ಮ್
ಇತ್ತೀಚೆಗೆ ನಾವು ಗಂಧದ ಕುಡಿ ಹೇಳುವಂತ ಒಂದು ಸಿನಿಮಾದ ನಿರ್ದೇಶಕರನ್ನು ಕಳ್ಕೊಂಡೆವು, ಸಂತೋಷ್ ಅಂತ ಹೇಳಿ.
ಹ್ಮ್
ಅದರ ಬೆನ್ನಿಗೆ ಇನ್ನೊಂದು ಆಘಾತ ನಮ್ಗೆ ತುಳು ಚಿತ್ರರಂಗಕ್ಕೆ ಆಯ್ತು.
ಹೌದೌದು
ತುಂಬಾ ದುಃಖ ಆಗ್ತದೆ. ಏನಂತ ಹೇಳಿದ್ರೆ, ಒಂದು ನಿರ್ದೇಶಕನ ಒಂದು ಕನಸು ಪ್ರಥಮ ಸಿನಿಮಾ ಒಂದು ಮುಕ್ತಾಯ ಆಗುದ್ರೊಳಗೆ ಅವರು ಜೊತೆಯವರೊಟ್ಟಿಗೆ ಇಲ್ಲ ಅಂತ ಹೇಳಿದ್ರೆ ಆ ಚಿತ್ರತಂಡ ಎಷ್ಟು ನೋವು ಅನ್ವಯಿಸ್ತಾ ಇರ್ಬೋದು.
ಹೌದು.
ನಮಗೂ ತುಂಬಾ ನೋವಾಗಿದೆ. ಅದರ ಜೊತೆಗೆ ನನಗೆ ಅವರ ಚಿತ್ರದ ಮುಹೂರ್ತಕ್ಕೆ ಹೇಳಿದ್ರು, ಇನ್ವಿಟೇಷನ್ ನನ್ನ ಹೆಸರು ಹಾಕಿದ್ರು, ನನಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಆ ದಿನ.
ಹ್ಮ್
ಅದು ತುಂಬಾ ಬೇಜಾರಾಯ್ತು ವಿಷಯವನ್ನು ಕೇಳಿ.
ಸರ್, ಇದು ಹೀಗಾಗೋದಕ್ಕೆ ನಿದ್ರೆ ಮಂಪರು ಕಾರಣ ಅಂತ ಹೇಳ್ತಾರೆ.
ಆದ್ರೆ
ಏನು ವರ್ಕ್ ಏನಾದ್ರೂ ಹೆವಿ ಇತ್ತ ಅವರಿಗೆ ಇತ್ತೀಚಿನ ದಿನದಲ್ಲಿ?
ಇಲ್ಲ ಮೇಡಮ್, ಆ ರಸ್ತೆ ಹಾಗೆ ನಮ್ಮ ಜಿಲ್ಲೆಯ ಒಂದು ದುರಂತ ಅದು. ಏನಂತ ಹೇಳಿದ್ರೆ, ಮಂಗಳೂರಿನಿಂದ ಮೂಡುಬಿದಿರೆ ಕಾರ್ಕಳ ಮಾರ್ಗ ಉಂಟಲ್ಲ, ಅದು ಸುಧಾರಣೆ ಆಗ್ಲಿಲ್ಲ, ತಿರುವುಗಳಿವೆ, ತುಂಬಾ ಕಿರಿದಾದ ರಸ್ತೆ.
ಹೌದು. ಹ್ಮ್ ಹ್ಮ್ ಓಕೆ.
ಹಿಂದಿನ ನಮ್ಮ ಕಾರ್ಕಳದವರಾದ ಮುಖ್ಯಮಂತ್ರಿ ಆದ್ರು, ಆವಾಗಾದ್ರೂ ನಾವು ನಿರೀಕ್ಷೆಯಲ್ಲಿದ್ದೇವೆ ಆ ರಸ್ತೆ ಏನಾದ್ರೂ ಒಂದು ಅದಕ್ಕೆ ಶಾಪ ಮುಕ್ತ ಆಗ್ಬೋದಂತ. ಆ ರಸ್ತೆ ಈ ದುರಂತಕ್ಕೆ ಕಾರಣ.
ಹ್ಮ್
ಇತ್ತೀಚೆಗೆ ಅದಕ್ಕಿಂತ 2 ದಿವಸದ ಹಿಂದೆ ನಮ್ಮದೇ ಒಂದು ಆತ್ಮೀಯ ಒಂದು ಕಲಾವಿದರು ಅದೇ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಯ್ತು.
ಹೌದು.
ತಿರುವುಗಳು ಜಾಸ್ತಿ ಇದೆ ರಸ್ತೆ, ಇದು ಅದು ಡೆವಲಪ್ಮೆಂಟ್ ಇಲ್ಲ ಅಲ್ಲಿ ಆಗ್ತಾ ಇದೆ ಇದರಲ್ಲಿ, ಅದು ಕಾರಣ ಅಷ್ಟೇ.
ಹಾ. ಹ್ಮ್ ಇನ್ನು ಏನಂತ ಹೇಳಿದ್ರೆ ನಮ್ಮ ತುಳು ಚಿತ್ರರಂಗಕ್ಕೆ ಒಂದು ದೊಡ್ಡ ತುಂಬಲಾರದ ನಷ್ಟ ಅಂತಾನೂ ಹೇಳ್ಬೋದು.
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ಓಕೆ ಸರ್, ಧನ್ಯವಾದ.
ಹೌದು.
ನಿನ್ನೆ ಓಮ್ನಿ ಕಾರು ಮರಕ್ಕೆ ಡಿಕ್ಕಿಯಾಗಿದೆ. ಏನು ಓಮ್ನಿ ಕಾರು ಮರಕ್ಕೆ ಡಿಕ್ಕಿಯಾಗಿ ಸಂಭವಿಸಿದ ಏನು ಇದರಿಂದ ತುಳು ಚಿತ್ರರಂಗದ ಯುವ ನಿರ್ದೇಶಕ ಸಾವಿಗೀಡಾದ ಘಟನೆ ಮೂಡುಬಿದ್ರೆಯ ಶಿರ್ತಾಡಿಯಲ್ಲಿ ನಡೆದಿರುವಂತದ್ದು. ಅದೇ ರೀತಿ ಕೋಸ್ಟಲ್ ವುಡ್ನ ಏನು ಯುವ ನಿರ್ದೇಶಕರಾದಂತಹ ಹ್ಯಾರಿಸ್ ಹೌದಾಲ್ ಇವರು ಮೃತಪಟ್ಟಿದ್ದಾರೆ. ಇನ್ನು ಮೂಡುಬಿದ್ರೆಯಿಂದ ಶಿರ್ತಾಡಿ ಕಡೆಗೆ ಪ್ರಯಾಣಿಸುತ್ತಿದ್ದ ಸಂದರ್ಭದಲ್ಲಿ ಇವರಿಗೆ ಏನು ಅಪಘಾತ ನಡೆದಿರುವಂತದ್ದು. ಇದೇ ರೀತಿ ಈತನ ಆಟಿಡೊಂಜಿ ದಿನ ಚಿತ್ರದ ಶೂಟಿಂಗ್ ಇನ್ನೂ ಬಾಕಿ ಇತ್ತು ಅಂತ ಹೇಳಲಾಗ್ತಿದೆ. ಅದೇ ಕಳೆದ 3 ದಿನಗಳಿಂದ ನಿದ್ದೆ ಇಲ್ಲದಿದ್ದರಿಂದ ನಿದ್ದೆಯ ಮಂಪರ್ನಲ್ಲಿ ಕಾರು ಚಲಾಯಿಸಿದ್ರು. ಇದರಿಂದ ನಿದ್ದೆಗಣ್ಣಿನಲ್ಲಿ ಮರಕ್ಕೆ ಕಾರನ್ನ ಏನು ಗುದ್ದಿದ್ದಾರೆ. ಇದರಿಂದ ಆಟಿಡೊಂಜಿ ದಿನ ಚಿತ್ರ ಶೂಟಿಂಗ್ ಬಾಕಿ ಇರುವಂತೆ ಯುವ ನಿರ್ದೇಶಕ ಸಾವಿಗೀಡಾಗಿರೋದು ಏನು ದುರಾದೃಷ್ಟಕರ. ನಮ್ಮ ತುಳು ಚಿತ್ರರಂಗದಲ್ಲಿ ಒಂದು ತುಂಬಲಾರದ ನಷ್ಟ ಅಂತಾನೂ ಹೇಳ್ಬೋದು. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ತುಳು ಚಿತ್ರರಂಗದ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂತಹ ರಾಜೇಶ್ ಬ್ರಹ್ಮ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಮೇಡಮ್.
ಸರ್, ಏನಿವತ್ತು ನಮ್ಮ ಜೊತೆ ಈ ಹ್ಯಾರಿಸ್ ಹೌದಾಲ್ ಯುವ ನಿರ್ದೇಶಕ ಇವ್ರು ನಮ್ಮ ಜೊತೆ ಇವತ್ತಿಲ್ಲ, ಇವರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ಬೋದು ಸರ್ ನಿಮ್ಗೆ?
ಅವರು ಸುಮಾರು ಮೊದಲೇ ಸಿನಿಮಾ ಅವ್ರದ್ದು ನಮ್ಗೆ ಗೊತ್ತಿರೋ ಪ್ರಕಾರ ಚೆಲ್ಲಾಪಿಲ್ಲಿ, ಸಾಯಿ ಕೃಷ್ಣ ನಿರ್ದೇಶನದ ಚೆಲ್ಲಾಪಿಲ್ಲಿ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಅದಾದ್ರ ಮೇಲೆ ಒಂದು ಬೈಲಕುರಲ್ ಅಂತ ಒಂದು ಸಿನಿಮಾ ಮಾಡಿದ್ರು ಅವರು. ಆ ಸಿನಿಮಾದಲ್ಲೂ ಹಾಗೆ ಅವರ ಸಿನಿಮಾದ ಹೀರೋಯಿನ್ಗೆ ಆಕ್ಸಿಡೆಂಟ್ ಆಗಿ ಆ ಸಿನಿಮಾ ಸ್ಟಾಪ್ ಆಗೋಯ್ತು.
ಹ್ಮ್
ಸೊ ಈ ಅಂದ್ರೆ ಒಂದು ತುಂಬಾ ಒಳ್ಳೆ ಚುರುಕಾದ ಹುಡುಗ.
ಹ್ಮ್
ಅಂದ್ರೆ ಏನೋ ಅಂದ್ರೆ ಸಿನಿಮಾ ಬಿಟ್ಟು ಬೇರೆ ಯಾವ್ದು ನಾಟಕ ಆಗ್ಲಿ ಆ ಥರದಲ್ಲಿಲ್ಲ, ಸಿನಿಮಾದಲ್ಲಿ ಜಾಸ್ತಿ ಇಂಟ್ರೆಸ್ಟ್ ತಗೊಂಡು ಸಿನಿಮಾದಲ್ಲೇ ಒಳ್ಳೆ ಡೈರೆಕ್ಷನ್ ಮಾಡ್ಬೇಕಂತ ಆವತ್ತಿಂದ ಇದ್ದು ನಾನು ಅವ್ರ ಜೊತೆ ವರ್ಕ್ ಸಹ ಮಾಡಿದ್ದೆ. ಬಟ್ ತುಂಬಾ ಅದು ಈಗ ಏನಂತ ಹೇಳಿದ್ರೆ ಈಗ ಬ್ಯಾಕ್ ಟು ಬ್ಯಾಕ್ ಈಗ ಸಂತೋಷ್ ಅವರು ಒಂದು ತೀರ್ಕೊಂಡಿದ್ದು, ಮತ್ತೆ ಇದು ತುಂಬಾ ಈಗ ತುಳು ಚಿತ್ರರಂಗಕ್ಕಂತೂ ತುಂಬಾ ಮೈನಸ್ ಆಗಿರುವಂತದ್ದು.
ಹ್ಮ್
ಮತ್ತೆ ಆ ಸಿನಿಮಾ ಅರ್ಧಕ್ಕೆ ನಿಂತ ತರ ಆಗಿದೆ. ಇನ್ನು ತುಳು ಚಿತ್ರರಂಗಕ್ಕೆ ಅದ್ರ ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಆಟಿಗೊಂಜಿ ದಿನ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು.
ಹೌದು, ಅದಿನ್ನೂ ಬಾಕಿ ಇತ್ತಂತಲ್ಲ ಸರ್ ಅದು?
ಹರೀಶ್ ಅಂತ ಒಳ್ಳೆ ಟೆಕ್ನಿಷಿಯನ್ ನಾವು ಕಳ್ಕೊಂಡಿದೀವಿ ಅಂತ ಹೇಳ್ಬೋದು.
ಇನ್ನು ಸಣ್ಣ ವಯಸ್ಸು, ಸಾವಿರಾರು ಕನಸುಗಳನ್ನು ಹೊತ್ತಿದ್ರು.
ಹೌದು
ಆದ್ರೆ ಒಂದು ದುರದೃಷ್ಟಕರ ವಶಾತ್ ಅವರು ಈ ತರ ಆಗಿದೆ ಇವತ್ತು.
ಹೌದು
ಒಂದು ತುಂಬಲಾರ್ದ ನಷ್ಟ ಅಂತಾನು ಹೇಳ್ಬೋದು.
ಹೌದು, ತುಂಬಾ ಅಂದ್ರೆ ತುಂಬಾ. ಯಾಕಂದ್ರೆ ಇನ್ನು ಅಂದ್ರೆ ಹೊಸ ಕಲ್ಪನೆ ಇಟ್ಕೊಂಡು ಬರುವಂತ ನಿರ್ದೇಶಕ ಇವರು. ಅಂದ್ರೆ ಆಲ್ರೆಡಿ ಸಿನಿಮಾದಲ್ಲಿ ವರ್ಕ್ ಮಾಡೋಕ ಡೈರೆಕ್ಟ್ ಆಗಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದವರಲ್ಲ, ಅಂದ್ರೆ ತುಂಬಾ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿ ಮೇಲ್ ಬಂದವಂತ ಎಲ್ಲ ತುಳು ಚಿತ್ರರಂಗದ ಹೆಚ್ಚಿನ ನಿರ್ದೇಶಕರ ಜೊತೆ ಒಡನಾಟ ಇಟ್ಕೊಂಡಂತ ಒಬ್ಬ ನಿರ್ದೇಶಕ ಅಂತ ಹೇಳ್ಬೋದು. ಅದು ತುಂಬಾ ನಷ್ಟನೇ ಆಗಿದೆ ಈಗ.
ಹೌದು ಹೌದು, ಕುಟುಂಬದವರು ಸಹ ಈಗ ಸಾಂತ್ವನ ಹೇಳ್ಬೇಕಾಗ್ಬೋದು. ಇವರು ಒಂದು ದೇವರು ಅವರಿಗೆ ಒಂದು ಆತ್ಮಕ್ಕೆ ಶಾಂತಿಯನ್ನ ನೀಡಲಿ ಅಂತ.
ಹೌದು ಹೌದು, ಈಗ ನಾವು ನಿರ್ಮಾಪಕ ಸಂಘದಿಂದ ನಾವೀಗ ಅಲ್ಲಿ ಹೋಗ್ತಾ ಇದ್ದೀವಿ.
ಹೌದು
ಅದು ಅವರು ಡೇ ನೈಟ್ ಶೂಟಿಂಗ್ ಬೇರೆ ಮಾಡ್ಕೊಂಡಿದ್ರು.
ಹೌದು
ಅಂದ್ರೆ ಸಿನಿಮಾದ ಅಂದ್ರೆ ಸುಮ್ಮನೆ ಸಿನಿಮಾ ಅಂತಂದ್ರೆ ಡೇ ನೈಟ್ ಅಂದ್ರೆ ಅದ್ರ ಮೇಲೆ ಸಿನಿಮಾದಲ್ಲಿ ಅದು ಮ್ಯೂಸಿಕ್ ಡೈರೆಕ್ಟರ್ನ ಮೀಟ್ ಮಾಡ್ಕೊಂಡು ಹೋಗುವಾಗ ಈ ತರ ಆಗಿ ಮನೆ ಹತ್ರನೇ ಆಗಿರುವಂತದ್ದು ತುಂಬಾ ಬೇಜಾರಾದಂತ ವಿಚಾರ ಇದು.
ಹೌದು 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 ಸರ್, ಧನ್ಯವಾದ ಸರ್. ಹೌದು ಹೌದು, ಧನ್ಯವಾದ ಸರ್.